ಚಂದನಪುರ ಗ್ರಾಮವು ತಂಪಾದ ಗಾಳಿ, ಗುಡುಗು, ಸಿಡಿಲು ಮಳೆಯಿಂದ ಆವರಿಸಿದೆ. ಭೂಮಿಯು ನೀರಿನ ತಂಪನ್ನು ಹೀರುತ್ತಿದೆ. ಮಳೆಯಿಂದ ಯಾರಿಗೂ ಹೊರಗೆ ಬರದೆ ಊರಿನ ಗ್ರಾಮಸ್ಥರೆಲ್ಲರೂ ಮನೆಯೊಳಗೆ ಕುಳಿತಿದ್ದಾರೆ. ಭೂಮಿಗೆ ಕಂಪನ್ನು ನೀಡುವ ಮಳೆ ರಾಮುವಿನ ಮನಸ್ಸಿಗೆ ಏಕೋ ತಂಪನ್ನು ನೀಡಿಯೇ ಇಲ್ಲ. ರಾಮುವಿನ ಮನಸ್ಸು ತುಂಬ ಕಳವಳವಾಗಿದೆ. ದೇವರಲ್ಲಿ ಪ್ರಾರ್ಥಿಸುತ್ತಾ ಮಳೆಯಿಂದ ತನ್ನ ಬೆಳೆಗೆ ಆಗುವ ಹಾನಿಯನ್ನು ನೆನೆಯುತ್ತಾ ಒಳೊಳಗೆ ದುಃಖಿಸುತ್ತಿದ್ದಾನೆ. ರಾಮು ಒಬ್ಬ ಬಡ ರೈತ. ಸುಂದರವಾದ ಕುಟುಂಬ, ಇಬ್ಬರು ಮಕ್ಕಳು, ಹೆಂಡತಿ ಮತ್ತು ತಂದೆ ತಾಯಿಯೊಂದಿಗೆ ಜೀವನ ಸಾಗಿಸುತ್ತಿದ್ದ. ಈ ರೈತನ ಹೆಸರು ರಾಮು. ರಾಮುವಿಗೆ ಸ್ವಲ್ಪ ಜಮೀನಿತ್ತು. ವ್ಯವಸಾಯವೇ ರಾಮುವಿನ ಕಸಬು. ಆತನು ತನ್ನ ಜಮೀನನ್ನು ತುಂಬ ಪ್ರೀತಿಸುತ್ತಿದ್ದನು. ಪ್ರತಿ ಬಾರಿಯಂತೆ ಈ ಬಾರಿಯೂ ಬೆಳೆ ತುಂಬ ಚೆನ್ನಾಗಿ ಬಂದಿತ್ತು. ಆ ಬೆಳೆಯನ್ನು ನೋಡಿ ರಾಮು ಒಳಗೊಳಗೆ ತನ್ನ ಬಡತನವು ಇಲ್ಲಿಗೆ ಕೊನೆಯಾಗುತ್ತದೆ ಎಂದು ಯೋಚಿಸುತ್ತಾ ಇದ್ದನು. ಬೆಳೆಯನ್ನು ನೋಡಿ ರಾಮು ಮನಸ್ಸಲ್ಲಿ ಸಂತುಷ್ಟನಾಗಿದ್ದನು. ಹೀಗಿರುವಾಗ ಮಳೆಗಾಲದ ಸಂದರ್ಭ. ಇಡೀ ಊರೇ ಮಳೆಯಿಂದ ಆವರಿಸಿದೆ. ರಾಮುನ ಕನಸು ಮಳೆಯಲ್ಲಿಯೇ ನೀರಿನ ಹಾಗೆ ಹರಿದು ಹೋಗುತ್ತಿದೆ. ರಾಮು ಇದನ್ನು ಯಾರಿಗೂ ಹೇಳಿಕೊಳ್ಳಲು ಆಗದೆ, ಮನಸ್ಸಿನಲ್ಲಿಯೂ ಇಟ್ಟುಕೊಳ್ಳಲಾಗದೆ ಒಳೊಳಗೆ ತುಂಬ ದುಃಖಿತನಾಗಿದ್ದಾನೆ. ತನ್ನ ಬಡತನವು ಇನ್ನು ಮುಂದೆ ತೊರೆಯುವುದಲ್ಲ ದೇವರೇ ಎನ್ನುವಷ್ಟರಲ್ಲಿ ಎಲ್ಲವೂ ನೀರಪಾಲಾಗುತ್ತದೆ. ರಾಮುವಿನ ದುಃಖವು ಮಿತಿಮೀರುತ್ತದೆ. ತಂದೆ ತಾಯಿಯ ಎದುರು ತನ್ನ ದುಃಖವನ್ನು ಹೇಳಿಕೊಳ್ಳಬಾರದೆಂದು ತನ್ನ ಮಡದಿಯನ್ನು ಕರೆಯುತ್ತಾನೆ. ಮಡದಿ ಸೀತಾ ಗಂಡನ ಈ ಅಳುಕನ್ನು ಮೊದಲೇ ಅರಿತಿರುತ್ತಾಳೆ. ಗಂಡನ ಹತ್ತಿರ ಹೋದ ಸೀತಾ,
ರೀ, ನೀವು ತುಂಬ ಚಿಂತೆ ಮಾಡುತ್ತಿರುವಿರಿ. ರೈತರಿಂದ ಮೇಲೆ ಇದು ಸಹಜ ಸಾಮಾನ್ಯ. ನೀವು ಸುಮ್ಮನೆ ತಲೆ ಕೆಡಿಸಿಕೊಳ್ಳದಿರಿ. ನೀವೇ ಹೀಗೆ ತಲೆ ಮೇಲೆ ಕೈ ಹೊತ್ತು ಕುಳಿತರೆ ನಮ್ಮ ಕೈಕಾಲುಗಳು ಆಡುವುದಿಲ್ಲ. ಅತ್ತೆ ಮಾವರಂತೂ ತುಂಬ ಚಿಂತಿತರಾಗುತ್ತಾರೆ.
ಸೀತಾ, ಈ ವರ್ಷವಾದರೂ ಚೆನ್ನಾಗಿ ಬೆಳೆ ಬರುತ್ತದೆ, ನಮ್ಮ ಬಡತನವು ಇಲ್ಲಿಗೆ ಕೊನೆಯಾಗುತ್ತದೆ ಎಂದು ತುಂಬಾ ಸಂತಸಪಟ್ಟಿದ್ದೆ. ಆದರೆ ಆ ಭಗವಂತನಿಗೇಕೋ ನನ್ನ ಮೇಲೆ ಇನ್ನೂ ಆದರೂ ಕರುಣೆಯೇ ಬಂದಿಲ್ಲ. ವಯಸ್ಸಾದ ತಂದೆ ತಾಯಿ, ಶಾಲೆಗೆ ಹೋಗುವ ನನ್ನ ಪುಟ್ಟ ಮಕ್ಕಳು, ನನ್ನ ಮಕ್ಕಳನ್ನು ಒಳ್ಳೆಯ ಶಾಲೆಗೆ ಸೇರಿಸಿ ಓದಿಸಬೇಕೆಂದು ಎನ್ನಿಸಿಕೊಂಡಿದ್ದೆ. ವಯಸ್ಸಾದ ನನ್ನ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಬೇಕೆಂದು ತುಂಬಾ ಆಸೆಪಟ್ಟಿದ್ದೆ. ಆದರೆ ಈ ಹಾಳು ಮಳೆ ನನ್ನ ಬೆಳೆಯನ್ನೆಲ್ಲ ನಾಶ ಮಾಡಿ ನನ್ನ ಕುಟುಂಬವನ್ನು ಬಡತನದಲ್ಲಿಯೇ ತೇಲುವಂತೆ ಮಾಡಿತು. ಈಗ ನಾನು ಏನು ಮಾಡಲಿ?
ಅಷ್ಟರಲ್ಲಿ ರಾಮುವಿನ ತಂದೆ ತಾಯಿಯರು ಅಲ್ಲಿಗೆ ಬಂದರು. ಇದನ್ನು ಗಮನಿಸದೆ ರಾಮು ಮಡದಿಯ ಮುಂದೆ ಸಂಕಷ್ಟವನ್ನು ಹೇಳುತ್ತಿದ್ದ.
ಮಗ, ರೈತನ ಬದುಕು ಹೀಗೆಯೇ. ಮಳೆ, ಬಿಸಿಲು, ಗಾಳಿ ನಮ್ಮ ಕೈಯಲ್ಲಿಲ್ಲ. ಆದರೆ ಮನಸ್ಸು ಬಲವಾಗಿ ಇಟ್ಟುಕೊಂಡ್ರೆ ಎಲ್ಲ ಸಂಕಷ್ಟಗಳನ್ನು ನಿಭಾಯಿಸಬಹುದು. ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುತ್ತದೆ. ನೀನು ಚಿಂತಿಸದಿರು. ಈ ಗೋಳು ನಿನ್ನದೊಬ್ಬನದೇ ಅಲ್ಲ. ಇಡೀ ಊರಿನ ಬೆಳೆಗಳೇ ಮಳೆಯಿಂದಾಗಿ ಹಾನಿಯಾಗಿ ಹೋಗಿವೆ. ಎಲ್ಲರಂತೆ ನಮ್ಮ ಬದುಕು ದೇವರ ಇಚ್ಛೆಯಂತೆ ಆಗಲಿ.
ಹೌದಪ್ಪ, ಆದರೆ ನಾವು ಕಷ್ಟಪಟ್ಟು ದುಡಿದು ಇನ್ನೇನು ಬೆಳೆ ಕೈಗೆ ಬಂದಿತು ಎನ್ನುವಷ್ಟರಲ್ಲಿ ಈ ಮಳೆಯಿಂದ ಕೈಜಾರಿ ಹೋದಂತಾಯಿತು. ಮುಂದೆ ಏನು ಮಾಡಬೇಕೆಂದು ನೀನೇ ದಾರಿ ತೋರಿಸುವಪ್ಪ.
ಸರಿ ರಾಮು, ನಾನು ನಿನಗೆ ಸಹಾಯ ಮಾಡುವೆ. ಮನಸ್ಸಿನಲ್ಲಿ ನೋವನ್ನು ಇಟ್ಟುಕೊಂಡು ಒಬ್ಬನೇ ಕೊರಗಬೇಡ. ನಿನಗೆ ತಂದೆ ಎಂದು ನಾನು ಒಬ್ಬನು ಇದ್ದೇನೆ. ನೀನು ನನ್ನ ಜೊತೆ ಸಹ ನೋವನ್ನು ಹಂಚಿಕೊಳ್ಳಬಹುದಲ್ಲವೇ?
ಹಾಗೇನೂ ಇಲ್ಲ ಅಪ್ಪ. ಏನಿದ್ದರೂ ನಾನು ನಿಮ್ಮ ಮುಂದೆ ಹೇಳಿಕೊಳ್ಳುತ್ತೇನೆ. ನೀವು ನನ್ನ ಬಗ್ಗೆ ಏನೂ ಚಿಂತೆ ಮಾಡಬೇಡಿ. ಮಳೆಗಾಲ ಮುಗಿದ ಮೇಲೆ ಮತ್ತೆ ಹೊಲದಲ್ಲಿ ಬಿತ್ತನೆ ಮಾಡುತ್ತೇನೆ. ಅದು ಖಂಡಿತವಾಗಿಯೂ ಫಲ ಕೊಡುತ್ತದೆ. ಅದರಿಂದ ನಮ್ಮ ಬಡತನವೂ ಹೋಗುತ್ತದೆ ಅಪ್ಪ.
ಈ ಕಷ್ಟದಿಂದಲೇ ರಾಮುವಿನ ಕುಟುಂಬ ಮಳೆಗಾಲವನ್ನು ದಾಟಿತು. ರಾಮು ಕೂಡ ಮರಳಿ ಬಿತ್ತನೆ ಮಾಡಿದ. ಬೆಳೆ ಕೂಡ ಚೆನ್ನಾಗಿಯೇ ಬರುತ್ತಿತ್ತು. ಈಗ ಚಳಿಗಾಲ ಆರಂಭವಾಯಿತು. ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಚಳಿ ಹೆಚ್ಚಾಗಿತ್ತು. ಹೊರಗಡೆ ಹೋಗ್ಲಿಕ್ಕೂ ಆಗ್ತಿರ್ಲಿಲ್ಲ. ಆದರೆ ರಾಮುವಿನ ಬೆಳೆ ನೀರಿಗೆ ಬಂದಿತ್ತು. ಇಂತಹ ಚಳಿಯಲ್ಲಿ ಮುಂಜಾನೆ ನೀರು ಹಾಯಿಸುವುದು ಹೇಗೆ ಎಂದು ಸೀತಾ ಚಿಂತಿಸುತ್ತಿದ್ದಳು. ಅಷ್ಟರಲ್ಲಿ ರಾಮು ಅಲ್ಲಿಗೆ ಬಂದನು.
ಸೀತಾ, ಏಕೆ ಇಷ್ಟು ಬೇಸರದಲ್ಲಿದ್ದೀಯಾ? ಏನಾಯ್ತು? ನೀನೇನೂ ಚಿಂತಿಸಬೇಡ. ಈ ವರ್ಷ ಬೆಳೆ ತುಂಬಾ ಚೆನ್ನಾಗಿದೆ. ಇದರಿಂದ ನಮ್ಮ ಬಡತನವನ್ನು ಹೋಗಲಾಡಿಸಬಹುದು. ನನ್ನ ಮಕ್ಕಳನ್ನು ಒಳ್ಳೆ ಶಾಲೆಗೆ ಸೇರಿಸ್ತೇನೆ. ನೀನು ಕೂಡ ಹೊರಗಡೆ ಎಲ್ಲಿಯೂ ಕೂಲಿ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ನನ್ನ ತಂದೆ ತಾಯಿಯನ್ನು ನೋಡಿಕೊಂಡು ಸುಖವಾಗಿ ಇರುತ್ತೀಯಾ.
ಅಯ್ಯೋರಿ, ಅದರ ಬಗ್ಗೆ ನಂಗೆ ಚಿಂತೆ ಇಲ್ಲ. ಆದ್ರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಚಳಿಯಿದೆ. ಇಂತಹ ಚಳಿಯಲ್ಲಿ ಇಷ್ಟು ಬೆಳಗ್ಗೆ ನೀರು ಹಾಯಿಸಲು ಹೇಗೆ ಹೊರಡ್ತೀರಿ? ಈ ಚಳಿಯಿಂದ ಮನೆಯಿಂದ ಹೊರಗೆ ಹೋಗ್ಲೂ ಆಗ್ತಿಲ್ಲ. ನೀವು ನೀರನ್ನು ಹೇಗೆ ಹಾಯಿಸ್ತೀರಿ?
ಅಯ್ಯೋ ಸೀತಾ, ನಮ್ಮ ರೈತರ ಬಾಳು ಚಳಿ, ಮಳೆ, ಬಿಸಿಲು ಎಂದು ಒಳಗೆ ಕೂತರೆ ನಡೆಯುವುದಿಲ್ಲ. ಚಳಿಗೆ ಹೆದರಿ ಒಳಗೆ ಕುಳಿತರೆ ಬೆಳೆಯೆಲ್ಲ ನಾಶವಾಗುತ್ತದೆ. ಮೊದಲೇ ಈ ವರ್ಷವಷ್ಟೇ ಬೆಳೆ ಚೆನ್ನಾಗಿ ಬಂದಿರುವುದು. ನಾನು ನೀರು ಹಾಯಿಸಲು ಹೋಗಲೇಬೇಕು.
ಆಯ್ತ್ರಿ, ಆದ್ರೆ ನೀವು ಮನೆಗೆ ಬೇಗನೆ ಬನ್ನಿ. ಬಹಳ ಸಮಯದವರೆಗೂ ಜಮೀನಿನಲ್ಲಿ ನಿಲ್ಲಬೇಡಿ. ಈ ಚಳಿಯಿಂದ ನಿಮಗೆ ಹುಷಾರು ತಪ್ಪಬಹುದು.
ಸರಿ ಸೀತಾ, ನಾನು ಹೊರಡುತ್ತೇನೆ. ನೀನು ಮನೆಗೆಲಸವನ್ನು ಮಾಡಿ ಸ್ವಲ್ಪ ಸಮಯ ವಿಶ್ರಾಂತಿ ಮಾಡು. ಮಕ್ಕಳನ್ನು ಶಾಲೆಗೆ ಕಳುಹಿಸು.
ಎಂದು ಹೇಳಿದವನೇ ರಾಮು ಜಮೀನಿಗೆ ನಡೆದ ಹೊರಗಡೆ. ತುಂಬಾ ಚಳಿಯಿದ್ದಿದ್ದರಿಂದ ರಾಮುವಿನ ಮೈ ನಡುಗತೊಡಗಿತು. ಆದರೆ ತನ್ನ ಬಡತನದಿಂದ ಕಂಗಾಲಾಗಿದ್ದ ರಾಮನಿಗೆ ಇದ್ಯಾವುದೂ ಲೆಕ್ಕಕ್ಕೆ ಬರಲಿಲ್ಲ. ದುಡಿಯುವುದು ಅನಿವಾರ್ಯವಾಗಿತ್ತು. ಚಳಿಗೆ ಹಲ್ಲನ್ನು ಕಡಿಯುತ್ತಾ ರಾಮು ನೀರನ್ನು ಹಾಯಿಸತೊಡಗಿದ. ಚಳಿಯನ್ನು ರಾಮುವಿಗೆ ತಡೆಕೊಳ್ಳಲು ಆಗಲಿಲ್ಲ. ಆದರೆ ಬೆಳೆ ತುಂಬಾ ನೀರಿಗೆ ಬಂದಿತ್ತು. ಏನು ಮಾಡಲು ದಾರಿ ಕಾಣದೆ ಹಾಗೆಯೇ ಹಲ್ಲು ಕಡಿಯುತ್ತಾ ನೀರು ಹಾಸಿದನು. ಜಮೀನಿಗೆ ನೀರು ಹಾಸಿ ಮನೆಗೆ ಬಂದ ರಾಮು ತುಂಬಾ ನಡುಗುತ್ತಿದ್ದ. ಕೈ ಕಾಲುಗಳೆಲ್ಲ ಮಂಜಿನಂತೆ ತಂಪಾಗಿದ್ದವು. ಗಂಡನನ್ನು ನೋಡಿದ ಸೀತಾ,
ಅಯ್ಯೋ ದೇವರೇ, ಇದೇನ್ರೀ? ಈ ಚಳಿಯಿಂದ ನಿಮ್ಮ ಕೈಕಾಲುಗಳು, ದೇಹ ತುಂಬಾ ತಂಪಾಗಿದೆ. ಸ್ವಲ್ಪ ಹೊತ್ತು ಒಲೆ ಕಡೆ ಕೂತು ಕೈಕಾಲು ಕಾಯಿಸ್ಕೊಳ್ಳಿ.
ಎಂದು ಹೇಳಿದ ಸೀತಾ ಒಳಗೊಳಗೆ, ದೇವರೇ, ನಮ್ಮ ಬಡತನ ಎಂದಾದರೂ ಹೋಗುತ್ತದೆ. ಈ ಬಡತನದಿಂದ ನಮ್ಮ ಕುಟುಂಬಕ್ಕೆ ನೆಮ್ಮದಿಯೇ ಇಲ್ಲದಂತಾಗಿದೆ. ನನ್ನ ಗಂಡನ ಪಾಡು ನೋಡಲಾಗುತ್ತಿಲ್ಲ. ಈ ಬಾರಿಯಾದರೂ ಬೆಳೆ ಚೆನ್ನಾಗಿ ಬರ್ಲಿ ಭಗವಂತ. ನನ್ನ ಗಂಡನ ಕಷ್ಟಕ್ಕಾದರೂ ಕರುಣೆ ತೋರು ಎಂದು ಮನಸ್ಸಿನೊಳಗೆ ದುಃಖಿಸುತ್ತಾ ಮನಕೆಲಸವನ್ನು ಮಾಡುತ್ತಾಳೆ. ಸೀತಾಳು ಬಯಸಿದಂತೆ ಈ ಬಾರಿ ರಾಮುವಿನ ಜಮೀನಿನಲ್ಲಿ ತುಂಬಾ ಚೆನ್ನಾಗಿ ಬೆಳೆ ಬರುತ್ತದೆ. ಇದರಿಂದ ರಾಮುವಿಗೆ ಲಾಭವಾಗುತ್ತದೆ. ಈಗ ರಾಮುವಿನ ಕುಟುಂಬ ಸಂತೋಷದಿಂದಿರುತ್ತದೆ. ಬೆಳೆಯನ್ನು ಕೊಯ್ಲು ಮಾಡಿದ ನಂತರ ಮತ್ತೆ ಬೆಳೆ ಬೆಳೆಯಲು ಬಿತ್ತನೆ ಮಾಡುತ್ತಾನೆ. ಉನ್ನತ ಅಭ್ಯಾಸಕ್ಕಾಗಿ ಮಕ್ಕಳನ್ನು ಹೆಚ್ಚಿನ ಶಾಲೆಗಳಿಗೆ ಸೇರಿಸುತ್ತಾನೆ. ತಂದೆ ತಾಯಿ ಹಾಗೂ ಮಡದಿಗೆ ಒಳ್ಳೆಯ ಉಡುಪುಗಳನ್ನು ತರುತ್ತಾನೆ. ಹೀಗೆ ಈ ಕುಟುಂಬ ಸಂತೋಷದಿಂದ ಜೀವನ ನಡೆಸುತ್ತಿತ್ತು. ಬಿತ್ತನೆ ಮಾಡಿದ ಬೀಜಗಳು ಮೊಳಕೆಯೊಡೆಯುತ್ತಿದ್ದವು. ಬೆಳೆ ತುಂಬಾ ಚೆನ್ನಾಗಿ ಬರುತ್ತಿತ್ತು. ಆದರೆ ಆಕಾಶದಲ್ಲಿ ಸುಡುವ ಸೂರ್ಯನಿಂದ ಬಾವಿಯ ನೀರು ದಿನೇ ದಿನೇ ಕಡಿಮೆಯಾಗುತ್ತಾ ಬರುತ್ತಿತ್ತು. ಸಂತೋಷದಿಂದ ಇದ್ದ ರಾಮುವಿನ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಸಣ್ಣದಾದ ಭಯ ಶುರುವಾಯಿತು. ಒಳಗೊಳಗೆ ಚಿಂತಿಸತೊಡಗಿದ. ಬೆಳೆ ಬರುತ್ತದೆ ಎಂದುಕೊಂಡು ಮಕ್ಕಳನ್ನು ಹೆಚ್ಚಿನ ಶುಲ್ಕ ಪಾವತಿಸಬೇಕಾದ ಶಾಲೆಗಳಿಗೆ ಸೇರಿಸಿದ್ದ. ಶುಲ್ಕವನ್ನು ಪಾವತಿಸಬೇಕಾದ ದಿನಾಂಕವೂ ಹತ್ತಿರ ಬರುತ್ತಿತ್ತು. ಇದರಿಂದ ಬಾವಿಯ ನೀರು ಬತ್ತಿದಂತೆ ರಾಮುವಿನ ಚಿಂತೆಯೂ ಹೆಚ್ಚುತ್ತಿತ್ತು. ಅಷ್ಟರಲ್ಲೇ ಮಕ್ಕಳ ಶಾಲೆಯಿಂದ ಶಿಕ್ಷಕರು ಶಾಲಾ ಶುಲ್ಕವನ್ನು ಪಾವತಿಸಬೇಕೆಂದು ಪತ್ರ ಕಳುಹಿಸಿದರು. ಈಗಂತೂ ರಾಮು ಬೆಚ್ಚಿಬಿದ್ದನು. ಏನು ಮಾಡಬೇಕೆಂದು ತಿಳಿಯದೆ ಕಂಗಾಲಾದನು. ಇತ್ತ ಬೆಳೆಯು ದಿನೇ ದಿನೇ ಒಣಗುತ್ತಾ ಬಂದಿತ್ತು. ಗಂಡನ ಇಂಗಿತವನ್ನರಿತ ಸೀತಾ ಕೂಡ ಒಳಗೊಳಗೆ ಕೊರಗುತ್ತಿದ್ದಾಳೆ.
ರೀ, ಮಕ್ಕಳ ಶಾಲಾ ಶುಲ್ಕವನ್ನು ನಾಳೆ ಕಟ್ಟಬೇಕೆಂದು ಪತ್ರ ಬರೆದು ಕಳುಹಿಸಿದ್ದಾರೆ. ಶಾಲಾ ಶುಲ್ಕಕ್ಕೆ ಏನು ಮಾಡುವುದು?
ಸೀತಾ, ನನಗೂ ಅದೇ ಚಿಂತೆಯಾಗಿದೆ. ಬೆಳೆ ಬೇರೆ ದಿನೇ ದಿನೇ ಒಣಗುತ್ತಾ ಬರುತ್ತಿದೆ. ಬಾವಿಯ ನೀರು ಬತ್ತಿ ಹೋಗಿದೆ. ಮಳೆಯಂತೂ ಬರುವ ಸಂಭವವೇ ಇಲ್ಲ. ಭೂಮಿಯು ದಾಹದಿಂದ ಬಿರುಕು ಬಿಡುತ್ತಿದೆ. ನನಗಂತೂ ದಿಕ್ಕೇ ತೋಚದಂತಾಗಿದೆ.
ರೀ, ನನಗೂ ತುಂಬಾ ಭಯವಾಗುತ್ತಿದೆ. ಮಕ್ಕಳ ಶಾಲಾ ಶುಲ್ಕವನ್ನು ಪಾವತಿಸುವ ಮಾರ್ಗವನ್ನು ಹೇಗಾದರೂ ಮಾಡಿ ಕಂಡುಹಿಡಿಯಬೇಕು. ಯಾರನ್ನಾದರೂ ಸಾಲವಾಗಿ ಹಣವನ್ನು ಕೇಳಿ ನೋಡಿ.
ಸಾಲ ಎಂದ ಕೂಡಲೇ ರಾಮುವಿನ ಮನಸ್ಸು ಸಿಡಿಲು ಬಡಿದಂತಾಯಿತು. ವರ್ಷಕ್ಕೆ ಎರಡು ಬೆಳೆ ನಾಶವಾಗಿಯೇ ಹೋಗುತ್ತವೆ. ಹಾಗೂ ಹೀಗೂ ಕೈಗೆ ಬರುವುದು ಒಂದೇ ಬೆಳೆ. ಅದು ಮನೆ ನಡೆಸುವುದಕ್ಕೆ ಸಾಕಾಗುವುದಿಲ್ಲ. ಈಗ ಸಾಲವಾಗಿ ಹಣವನ್ನು ಕೇಳಿದರೆ ಮರಳಿ ಕೊಡಲು ನನ್ನಿಂದ ಸಾಧ್ಯವೇ ಎಂದು ಯೋಚಿಸತೊಡಗಿದ.
ಸೀತಾ, ನೀನು ಹೇಳಿದಂತೆ ಆಗಲಿ. ಯಾರನ್ನಾದ್ರೂ ಕೇಳಿ ನೋಡುತ್ತೇನೆ. ನೀನು ಚಿಂತಿಸಬೇಡ. ಹೇಗಾದರೂ ಮಾಡಿ ನಾನು ಹಣವನ್ನು ಹೊಂದಿಸುತ್ತೇನೆ. ಮಕ್ಕಳ ಶಾಲಾ ಶುಲ್ಕವನ್ನು ಕಟ್ಟಿ ಬರೋಣ.
ರೀ, ಸ್ವಲ್ಪ ಸಮಯ ನಿಲ್ಲಿ ಎಂದವಳೇ ಸೀತಾ ತನ್ನ ಒಡವೆಯನ್ನು ತೆಗೆದು ಗಂಡನ ಕೈಗೆ ಕೊಡುತ್ತಾಳೆ. ರಾಮುವಿನ ನೀರಿನಿಂದ ಕಂಗಳು ತುಂಬಿದವು.
ಸೀತಾ, ನಿನ್ನದು ತುಂಬಾ ದೊಡ್ಡ ಮನಸ್ಸು. ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳಲಾಗುತ್ತಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನೀನು ತುಂಬಾ ಒಳ್ಳೆಯವಳು.
ಹೀಗೆ ಮಾತನಾಡಿ ರಾಮು ಸಾಲ ಕೇಳಲು ಹೊರಡುತ್ತಾನೆ. ಸೀತಾ ಕೂಡ ಮನೆ ಕೆಲಸದಲ್ಲಿ ತೊಡಗುತ್ತಾಳೆ. ರಾಮು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರಿಂದ ಅವನಿಗೆ ಹಣ ಸಿಗುವುದು ಬಹಳ ಹೊತ್ತು ಬೇಕಾಗಿರಲಿಲ್ಲ. ಊರಿನ ಒಬ್ಬ ಶ್ರೀಮಂತನಲ್ಲಿ ರಾಮು ಹಣವನ್ನು ಸಾಲವಾಗಿ ಹಿಡಿದುಕೊಂಡು ಬಂದನು. ಮಕ್ಕಳ ಶಾಲಾ ಶುಲ್ಕವನ್ನು ಪಾವತಿಸಿದನು. ಆದರೆ ರಾಮುವಿನ ಚಿಂತೆ ಈಗ ಇಮ್ಮಡಿಯಾಗತೊಡಗಿತು. ಇಷ್ಟು ದಿನ ಮನೆ ಖರ್ಚಿನದಷ್ಟೇ ಚಿಂತೆಯಾಗಿತ್ತು. ಆದರೆ ಈಗ ಸಾಲವನ್ನು ತೀರಿಸುವ ಚಿಂತೆಯಾಗಿತ್ತು. ಬೇಸರದಲ್ಲಿಯೇ ರಾಮು ಹೊಲಕ್ಕೆ ನಡೆದ. ಬಿಸಿಲು ತುಂಬಾ ಪ್ರಖರವಾಗಿತ್ತು. ಭೂಮಿಯು ದಾಹದಿಂದ ಬಾಯಿ ಬಿಡುತ್ತಿತ್ತು. ಭೂಮಿಯ ದಾಹ ಹಾಗೂ ರಾಮುವಿನ ದಾಹವು ಸಮನಾಗಿತ್ತು. ಆದರೆ ದಾಹವನ್ನು ನೀಗಿಸುವವರು ಯಾರು? ಬಾಯಿ ಬಿಟ್ಟ ಭೂಮಿಯನ್ನು ನೋಡುತ್ತಾ ರಾಮು ನೀರಡಿಕೆಯ ದಾಹದಿಂದ ಬಾಯಿ ಬಿಟ್ಟ ಭೂಮಿಯನ್ನೇ ನೋಡಿ ಆ ಮಳೆರಾಯನಿಗೆ ಕರುಣೆ ಬರಲಿಲ್ಲ. ಇಂದು ಆ ಭೂಮಾತೆಯ ಮೇಲಿರುವ ಒಂದು ನರಪಿಳ್ಳೆ ನಾನು. ನಾನ್ಯಾವ ಲೆಕ್ಕ? ಆ ಭಗವಂತನಿಗೆ ನನ್ನ ಕಷ್ಟ ಯಾವ ಲೆಕ್ಕ ಎಂದು ತನಗೆ ಅಷ್ಟು ಕಷ್ಟವಿದ್ದರೂ ರಾಮುವಿನ ದೊಡ್ಡತನವು ಭೂಮಿಯ ಬಗ್ಗೆ ಯೋಚಿಸತೊಡಗಿತು. ಈತನ ಗುಣಕ್ಕೆ ಆ ದೇವರು ಕೂಡ ಸೋತು ನೋಡ ನೋಡುತ್ತಿದ್ದಂತೆ ಹಳ್ಳಕೊಳ್ಳಗಳು ಒಡೆದು ಹೋಗುವಂತೆ ಮಳೆ ಸುರಿಯಲಾರಂಭಿಸಿತು. ರಾಮುವಿಗೆ ಅಚ್ಚರಿಯಾಗಿತ್ತು. ಭೂಮಿಯು ದಾಹವನ್ನು ತೀರಿಸಿಕೊಂಡು ಅಳತೊಡಗಿತು. ಒಣಗಿ ನಿಂತ ಹುಲ್ಲು ಕಡ್ಡಿ ಹಸಿರಿನಿಂದ ಚಿಗಿಯಲಾರಂಭಿಸಿದವು. ಅದೇ ರೀತಿ ರಾಮುವಿನ ಬೆಳೆಯೆಲ್ಲ ಒಣಗಿದ್ದರೂ ರಾಮುವಿನ ಮನಸ್ಸು ಭರವಸೆ ಮಾತ್ರ ಒಣಗಿರಲಿಲ್ಲ. ಹಸಿರಿನಂತೆ ರಾತನ ಮನಸ್ಸು ಕುಣಿದು ಕೊಪ್ಪಳಿಸಿತು. ಈ ಬೆಳೆ ನಾಶವಾದರೆ ಏನಾಯಿತು, ಮತ್ತೆ ಬಿತ್ತನೆ ಮಾಡುತ್ತೇನೆ ಎಂದು ಆತನು ಒಳಗೊಳಗೆ ಆನಂದಪಟ್ಟನು. ದೇಶದ ಬೆನ್ನೆಲುಬು ರೈತ ಆದರೆ ಆತನ ಗೋಳು ಅಷ್ಟಿಷ್ಟಲ್ಲ. ಆದರೂ ರೈತರಷ್ಟು ತಾಳ್ಮೆ ಯಾರಿಗೂ ಇಲ್ಲ. ರೈತನು ತಾಳ್ಮೆ ಕಳೆದುಕೊಂಡರೆ ನಮಗೆಲ್ಲ ಹೊಟ್ಟೆಗೆ ಅನ್ನವೇ ಇಲ್ಲ. ನಮ್ಮನ್ನೆಲ್ಲ ಹೊಟ್ಟೆ ತುಂಬಿಸುತ್ತಿರುವ ರೈತರಿಗೆ ನಮ್ಮಿಂದ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಂತಹ ರೋಮಾಂಚಕ ಹಳ್ಳಿ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.